ನಮಸ್ಕಾರ, ಹೆಲ್ತ್ ಸೆಂಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಬಾ ಹಕೀಂ. ಇವತ್ತಿನ ಹೆಲ್ತ್ ಸೆಂಟರ್ನಲ್ಲಿ I V F treatment ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಸಮಾಜದಲ್ಲಿ I V F treatment ಬಗ್ಗೆ ಸಾಕಷ್ಟು ಸತ್ಯ ಮಿಥ್ಯಗಳಿದಾವೆ. ಜನ ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ, ಸಂತಾನೋತ್ಪತ್ತಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಮಕ್ಕಳನ್ನ ಪಡೆಯೋದಕ್ಕೋಸ್ಕರ ನಾನಾ ದೇವಸ್ಥಾನಗಳನ್ನ ಸುತ್ತಾ ಇದ್ದಾರೆ, ಹಾಸ್ಪಿಟಲ್ಗಳಿಗೆ ಸುತ್ತಾ ಇದ್ದಾರೆ. ಹಾಗಾದ್ರೆ ಸೂಕ್ತವಾಗಿರುವಂತಹ ಕ್ರಮ ಯಾವುದು, ಸೂಕ್ತವಾಗಿರುವಂತಹ ಪದ್ಧತಿ ಯಾವ ಯಾವುದು, ವೈದ್ಯಕೀಯ ರಂಗದಲ್ಲಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಮಕ್ಕಳನ್ನ ಪಡೆಯಬಹುದಾಗಿರುವಂತಹ ಸರಳ ವಿಧಾನ ಯಾವುದು ಅಂತ ಹೇಳಿ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡ್ತಾ ಹೋಗ್ತೀವಿ. I V F ಬಗ್ಗೆ ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ ಇರುತ್ತೆ. I V F ಒಳಿತ ಕೆಡುಕ, I V F treatment ತಗೊಂಡ ನಂತರ ಮಕ್ಕಳೇನೋ ಆಗ್ತವೆ, ಆದ್ರೆ ಆ ಮಕ್ಕಳು ಸದೃಢವಾಗಿರ್ತಾವ ಅಥವಾ ಆ ಮಕ್ಕಳು ಹೆಲ್ದಿಯಾಗಿರ್ತಾರಾ? ಇಂತಹ ಸಾಲು ಸಾಲು ಪ್ರಶ್ನೆಗಳ ಜೊತೆ ನಮ್ಮ ಸಮಾಜ, ಸ್ಪೆಷಲಿ ಹೆಣ್ಮಕ್ಳು ಇನ್ನೂ ಮನೆಯಲ್ಲೇ ವೇಟ್ ಮಾಡ್ತಾ ಇದ್ದಾರೆ. ಇನ್ನು ನಾನಾ ಕ್ರಮಗಳನ್ನ ಅನು ವಿಧಾನಗಳನ್ನ ಉಪಯೋಗಿಸ್ತಾ ಇದ್ರು ಕೂಡ ಮಕ್ಕಳನ್ನ ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬೇರೆ ಬೇರೆ ಟ್ರೀಟ್ಮೆಂಟ್ಗಳನ್ನ ತಗೊಳ್ತಾ ಇದ್ದಾರೆ, ಯಾಗ್ಲೂ ಕೂಡ ಮಕ್ಕಳನ್ನ ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಸಮಾಜದಲ್ಲಿ ಮನೆಯವರಿಂದ ಸಾಕಷ್ಟು ನಿಂದನೆಗೂ ಕೂಡ ಒಳಗಾಗ್ತಾ ಇದ್ದಾರೆ. ಇದೆಲ್ಲದಕ್ಕೂ ಸೂಕ್ತ ಪರಿಹಾರ ಗರ್ಭಗುಡಿಯ I V F. So ಹಾಗಾಗಿ ಗರ್ಭಗುಡಿಯ ಇಬ್ಬರು ಸ್ಪೆಷಲಿಸ್ಟ್ ಡಾಕ್ಟರ್ಸ್ ನಮ್ಮ ಜೊತೆಗೆ ಸ್ಟುಡಿಯೋದಲ್ಲಿ ಜಾಯಿನ್ ಆಗಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ senior fertility specialist doctor S R Rajamurali ಇದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮತ್ತೊಬ್ರು fertility ಸ್ಪೆಷಲಿಸ್ಟ್ ಡಾಕ್ಟರ್ ದೀಪ್ತಿ ಇದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಮೇಡಮ್, ನಾನು ಆವಾಗಲೇ ಹೇಳ್ದಂಗೆ ಸೊ ಮಕ್ಕಳನ್ನ ಪಡೆಯುವಂತಹ ವಿಧಾನಗಳ ಬಗ್ಗೆ ಮತ್ತು ವೈದ್ಯಕೀಯ ರಂಗದಲ್ಲಿ ಸಾಕಷ್ಟು ಕ್ರಮಗಳಿದ್ರೂ ಕೂಡ ಇನ್ನೂ ಜನ ಮನೆಯಲ್ಲೇ ವೇಟ್ ಮಾಡ್ತಾ ಇರ್ತಾರೆ, ಕಾಲ ದೂಡ್ತಾ ಇರ್ತಾರೆ, ವಯಸ್ಸಾಗ್ತಾ ಇರುತ್ತೆ. ಸೊ ಅವರು ಬೇಗ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೋ ಅಥವಾ ಬೇಗ ಹೋಗಿ ಅವರು I V F treatment ತಗೊಂಡ್ ತಗೊಳ್ಳೋದಕ್ಕೋ ಇದಕ್ಕೆ ಮುಂದಾಗಲ್ಲ, ಡೈಗ್ನೋಸ್ ಮಾಡಿಸೋದಕ್ಕೆ ಮುಂದಾಗಲ್ಲ, ಹಿಂಜರಿತಾರೆ. ಸೊ ಇದೆಲ್ಲದಕ್ಕೆ I V F ಹೇಗೆ ಪರಿಹಾರ ಅಂತ ತಿಳಿಸ್ಕೊಡಿ.
ಸೊ ಸಂತಾನೋತ್ಪತ್ತಿಯ ಸಮಸ್ಯೆ ಇರೋ ಮಹಿಳೆಯರ ಪುರುಷರಿಗೆ I V F treatment ಬಂದು ಒಂದು ವರದಾನ, ನಮ್ಮ ಆಧುನಿಕ ವಿಜ್ಞಾನ ಕೊಟ್ಟಿರೋ ಒಂದು ವರದಾನ ಅಂತಾನೆ ಹೇಳ್ತೀನಿ. ಅದರಿಂದ ಬೆನಿಫಿಟ್ ಆಗಿರೋರು GarbhaGudi I V F centre ಅಲ್ಲಿ ಮಾತ್ರ ಹತ್ತು ಸಾವಿರ ಐನೂರು ಬೇಬೀಸ್ ಹುಟ್ಟಿದಿವೆ I V F treatment ಮೂಲ. So I V F treatment ಅಂತ ಒಂದು ಬೆನಿಫಿಟೇ ಅದು. ಅದಾದ್ಮೇಲೆ ನಮ್ಗೆ ಇವಾಗ ಸಂತಾನೋತ್ಪತ್ತಿ ಸಮಸ್ಯೆ ಇತ್ತು ಅಂದ್ರೆ ಒಂದು ವರ್ಷ ಟ್ರೈ ಮಾಡಿದ್ಮೇಲೆ, ಒಂದು ವರ್ಷ ನಾವು ನ್ಯಾಚುರಲ್ ಆಗಿ ಟ್ರೈ ಮಾಡಿದ್ಮೇಲೆ ಮಕ್ಕಳಾಗಿಲ್ಲ ಅಂದ್ರೆ ಒಂದು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಏನ್ ತೊಂದರೆವಿದೆ ಅಂತ ಕನ್ಸಲ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಮಾಹಿತಿ ಪಡ್ಕೋಬೇಕು.
ಏನಂದ್ರೆ ಆ ಥರ ಕನ್ಸಲ್ಟ್ ಮಾಡೋ ಟೈಮಲ್ಲಿ ಪುರುಷರಲ್ಲಿ ಆಗಿರಿ ಮಹಿಳೆಯರಾಗಿರ್ಲಿ ಚಿಕ್ಕ ಚಿಕ್ಕ ವ್ಯತ್ಯಾಸ ಇರ್ಬೋದು, ಅದನ್ನ ಕರೆಕ್ಟ್ ಮಾಡೋ ಟೈಮಲ್ಲಿ ನ್ಯಾಚುರಲ್ ಆಗಿ ಕೂಡ ಅವರು ಕನ್ಸೀವ್ ಆಗ್ಬೋದು. ಸೊ ಏಜ್ ಹೋಗೋ ಹೋಗ ನಮ್ಮಿರೆಲ್ಲ ಪ್ರಾಬ್ಲಮ್ಸು ಜಾಸ್ತಿ ಆಗುತ್ತೆ, ಅಂಡಾಣು ಕ್ವಾಲಿಟಿ ಕಡಿಮೆ ಆಗುತ್ತೆ, ವೀರಾಣು ಕ್ವಾಲಿಟಿ ಕಡಿಮೆ ಆಗುತ್ತೆ.
ಹೌದು
ಸೊ ಏಜ್ ಜಾಸ್ತಿ ಆಗೋ ಒಬ್ರೊಬ್ರು ಟ್ವೆಂಟಿ ಇಯರ್ಸ್ ತರ ನ್ಯಾಚುರಲ್ ಟ್ರೈ ಮಾಡ್ತೀನಿ ಅಂತ ಮನೆಯಲ್ಲಿ ಕೂತಿರ್ತಾರೆ.
ಹೌದು
ಆ ಥರ ಮಾಡಬಾರ್ದು. At least one year try ಆದ್ಮೇಲೆ ಮಕ್ಕಳಾಗಿಲ್ಲ ಅಂದ್ರೆ ಕನ್ಸಲ್ಟ್ ಮಾಡಿ ಅದನ್ನ ಕರೆಕ್ಟ್ ಮಾಡ್ಕೊಂಡು ಮಕ್ಕಳಾಗ್ಬೋದು. ಆಮೇಲೆ ನ್ಯಾಚುರಲ್ ಆಗಿ ಮಕ್ಕಳಾಗೋದಕ್ಕೆ ಕಷ್ಟ ಆಗಿರೋರು, ಚಿಕ್ಕ ಚಿಕ್ಕ ಟ್ರೀಟ್ಮೆಂಟ್ ಫೇಲ್ ಆಗಿರೋರ್ಗೆ I V F ಒಂದು ವರದಾನ ಅಂತಾನೆ ಹೇಳ್ಬೋದು. ಅದರಿಂದ ಬೆನಿಫಿಟ್ ಆಗಿರೋವರೇ ತುಂಬಾ ಜನ ಇದ್ದಾರೆ.
ಜಾಸ್ತಿ.
ಹ್ಮ್
ಡಾಕ್ಟರ್ ದೀಪ್ತಿ, ಈ I V F ಬಗ್ಗೆ ಮೇಡಮ್ ಇಷ್ಟೊತ್ತು ಹೇಳಿದ್ರು. ಸೊ I V F ಯಾವಾಗ ತಗೋಬೇಕು, ಯಾರೆಲ್ಲ ತಗೋಬಹುದು ಅಂತ ಹೇಳಿ. ಬಟ್ ಆಕ್ಚುಲಿ ಜನರಿಗೆ I V F treatment ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಆ ಕ್ರಮದ ಬಗ್ಗೆನೇ ಮಾಹಿತಿ ಇಲ್ಲ, ತಿಳಿಸ್ಕೊಡ್ಬೋದಾ?
Okay, so I V F ಅಂದರೆ ಪ್ರಣಾಳ ಶಿಶು, ಟೆಸ್ಟ್ ಟ್ಯೂಬ್ ಬೇಬಿ. ಇದು ಸಾಕಷ್ಟು ಜನ ಬಂದು ಕೇಳ್ತಾರೆ. ಆ್ಯಂಡ್ ಅವ್ರೇನು ಮಿಸ್ಕನ್ಸೆಪ್ಷನಿಂದ ಬರ್ತಾರೆ, I V F ಸೆಂಟರ್ಗೆ ಹೋದರೆ I V F A ಮಾಡಿಬಿಡ್ತಾರೆ ಅಂತ ಅನ್ಕೊಳ್ತಾರೆ.
ಹೌದು.
ಸೊ ಆ್ಯಂಡ್ ಅವ್ರ ಮನಸ್ಸಲ್ಲಿ ಏನು ಕೂತಿದೆ ಅಂದರೆ I V F ಅಂದರೆ ಒಂದು ಟೆಸ್ಟ್ ಟ್ಯೂಬಿಂದ ಬೇಬಿ ತೆಗೆದುಕೊಡ್ತಾರೆ, ಅದು ನಮ್ಮದೇ ಬೇಬಿ ಆಗಿರಲ್ಲ ಅಂತ. ಖಂಡಿತ ಇಲ್ಲ. So I V F naturally ಇವಾಗ ಏನಾಗುತ್ತೆ, ಋತುಚಕ್ರ ರೆಗ್ಯುಲರ್ ಆಗಿರೋರ್ಗೆ ಒಂದು ಹದಿನಾಲ್ಕು ದಿನ ಅಥವಾ ಹದಿನಾರನೇ ದಿನದಲ್ಲಿ ಮೊಟ್ಟೆ ಬಿಡುಗಡೆ ಆಗುತ್ತೆ. ಅದು ಟ್ಯೂಬಲ್ಲಿ ಟ್ಯೂಬ್ ಎತ್ಕೊಂಡು ಟ್ಯೂಬಲ್ಲಿ ಇಟ್ಕೊಂಡಾಗ, ಆ ದಂಪತಿಗಳು ಕಾಂಟ್ಯಾಕ್ಟ್ ಇಟ್ಕೊಂಡಾಗ ವೀರ್ಯ ಹೋಗಿ ಆ ಮೊಟ್ಟೆನ ಸೇರ್ಕೊಂಡು ಒಂದು ಭ್ರೂಣ ಆಗಿ ವಾಪಸ್ ಬಂದು ಗರ್ಭಕೋಶದ ಪದ್ರ ಕಂಟ್ಕೊಂಡು ಪ್ರೆಗ್ನೆನ್ಸಿ ಆಗಿ ಮುಂದುವರಿಯುತ್ತೆ. ಸೊ ಅದೇ ಪ್ರೊಸೀಜರ್ನ ನಾವು ಲ್ಯಾಬಲ್ಲಿ ಮಾಡ್ತೀವಿ, ಅದನ್ನು ನಾವು I V F ಅಂತ ಹೇಳ್ತೀವಿ. ಇವಾಗ ಹೆಂಗಸರಿಗೆ ಎರಡನೇ ಮೂರನೇ ದಿನ ಮುಟ್ಟಾಗಿದ್ದ ಎರಡನೇ ಮೂರನೇ ದಿನ ಬಂದಾಗ ಒಂದು ಸ್ಕ್ಯಾನ್ ಮಾಡಿ ಅವ್ರಿಗೆ ಬೇಕಾಗಿರೋ ಹಾರ್ಮೋನ್ ಇಂಜೆಕ್ಷನ್ಸ್, ಅಂದರೆ ಮೊಟ್ಟೆಗಳನ್ನ ಬೆಳೆಸಲಿಕ್ಕೆ ಹಾರ್ಮೋನ್ ಇಂಜೆಕ್ಷನ್ಸ್ನ ಕೊಟ್ಟು, ಆ ಇಂಜೆಕ್ಷನ್ಸ್ ಒಂದು ಹತ್ತರಿಂದ ಹನ್ನೆರಡು ದಿನ ಕೊಟ್ಟು ಮೊಟ್ಟೆಗಳನ್ನೆಲ್ಲ ಸಮಾನವಾಗಿ ಬೆಳೆಸಿ ಅದನ್ನು ನಾವು ಓ ಟಿಯಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಅನೆಸ್ಥೀಷಿಯಾ ಕೊಟ್ಬಿಟ್ಟು ಆಚೆ ತೆಗಿತೀವಿ. ಸೊ ಆ ಆಚೆ ತೆಗೆದಿರೋ ಫ್ಲೂಯಿಡ್ನ ನಾವು ಲ್ಯಾಬಿಗೆ ಕೊಟ್ಟಾಗ ಅವ್ರು ನಮಗೆ ಎಷ್ಟು ಮೊಟ್ಟೆ ಸಿಕ್ಕಿದೆ, ಆ ಮೊಟ್ಟೆ ಕ್ವಾಲಿಟಿ ಹೆಂಗಿದೆ ಅಂತ ಕೂಡ ಹೇಳ್ತಾರೆ. ಸೊ ಅಂಥ ಚೆನ್ನಾಗಿರೋ ಮೊಟ್ಟೆಗಳಿಗೆ ಅವ್ರದೇ ಹಸ್ಬೆಂಡ್ದು ವೀರ್ಯ ತಗೊಂಡು ಇಂಜೆಕ್ಟ್ ಮಾಡ್ತಾರೆ. ಸೊ ಅದು ಇಂಜೆಕ್ಟ್ ಮಾಡಿದಾಗ ಭ್ರೂಣ ಆಗುತ್ತೆ. ಟ್ಯೂಬಲ್ಲಿ ಆಗ್ಬೇಕಾಗಿರೋ ಭ್ರೂಣ ನಾವು ಲ್ಯಾಬಲ್ಲಿ ತಯಾರಿಸ್ಬಿಟ್ಟು ಲ್ಯಾಬಲ್ಲಿ ಮೂರು ದಿನದಿಂದ ಐದು ದಿನ ಬೆಳೆಸಿ ಅದನ್ನ ಅವ್ರದೇ ಗರ್ಭಕೋಶಕ್ಕೆ ವಾಪಸ್ ಹಾಕ್ತೀವಿ. ಸೊ ಆ ಥರ ಹಾಕಿದಾಗ ಆ ಭ್ರೂಣ ಕಚ್ಕೊಂಡು ಅಲ್ಲಿ ಬೆಳೆದು ಸೇಮ್ ನ್ಯಾಚುರಲಿ ಹೆಂಗೆ ಪ್ರೆಗ್ನೆನ್ಸಿ ಆಗುತ್ತೋ ಆ ಪ್ರೆಗ್ನೆನ್ಸಿನ ಕೊಡತ್ತೆ ಆ ದಂಪತಿಗಳಿಗೆ. ಸೊ ಅವ್ರಿಗೂ ಮಗು ಆಗೋ ಕನಸು ನನ್ಸಾಗತ್ತೆ ಅವಾಗ.
ಓಕೆ, ಡಾಕ್ಟರ್ ರಾಜಂ, ಈ I V F ಬಗ್ಗೆ ಮೇಡಮ್ ಹೇಗೆ ಪ್ರಾಸೆಸ್ ಇರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ರು. But I V F hundred percent success ಆಗುತ್ತಾ?
I V F ಬಂದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಅಲ್ಲ. So every embryo transfer embryo transfer ಒಂದು ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ ಅಂದ್ರೆ ಒಂದು sixty to seventy percent successful ಆಗುತ್ತೆ.
So I V F success ತುಂಬ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಅದರಲ್ಲಿ ತುಂಬ important age age of the couple ತುಂಬ important. So thirty five years ಕಡಿಮೆ ಇರೋರು I V F ಮಾಡೋ ಟೈಮಲ್ಲಿ ಅವ್ರದ್ದು ಸಕ್ಸಸ್ ರೇಟ್ಸ್ ಹೈ ಇರುತ್ತೆ, ಅಬೌವ್ ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ. ಸೊ ತರ್ಟಿ ಏಯ್ಟ್ ಅಲ್ಲಿ ಬರ್ತೀರಂದ್ರೆ ಆವಾಗ ಸಕ್ಸಸ್ ರೇಟ್ಸ್ ಕಡಿಮೆ ಆಗುತ್ತೆ.
Okay.
Above forty success rates ತುಂಬ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ GarbhaGudi I V F centre ಅಲ್ಲಿ ನಮ್ದು ಸಕ್ಸಸ್ ರೇಟ್ಸ್ನ ಇಂಪ್ರೂವ್ ಮಾಡೋದಕ್ಕೆ ನಾವು ಒಂದು ಸಮಗ್ರ ಚಿಕಿತ್ಸೆ ಕೊಡ್ತೀವಿ.
ಹ್ಮ್ ಹ್ಮ್
ಅದಾಗ ದೈಹಿಕ ಚಿಕಿತ್ಸೆ ಮಾತ್ರ ಕೊಡ್ತಾ ಇಲ್ಲ, ವಿ ಮಾನಸಿಕ, ಭಾವನಾತ್ಮಕ, ಅದಾದ್ಮೇಲೆ ಈವನ್ ಅರ್ಚಿತ ಫೈನಾನ್ಷಿಯಲ್ ಡಿಫಿಕಲ್ಟೀಸ್ಗೂ ಕೂಡ ನಾವು ಸೊಲ್ಯೂಷನ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ನಮ್ದಲ್ಲಿ ಡಯಟ್ ಡಯಟ್ ಹೇಳ್ಕೊಡ್ತೀವಿ, ನ್ಯೂಟ್ರಿಷನ್ ಹೇಳ್ಕೊಡ್ತೀವಿ, ಪ್ರಾಣಾಯಾಮ ಹೇಳ್ಕೊಡ್ತೀವಿ, ಆಮೇಲೆ ಯಾವ ಥರ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಮಾಡಬೇಕು, ಆಯುರ್ವೇದ ಟ್ರೀಟ್ಮೆಂಟ್ಸ್ ಕೂಡ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಕಂಬೈನ್ಡ್ ಆಗ ಒಂದು ಹಾಲಿಸ್ಟಿಕ್ ಅಪ್ರೋಚ್ ಮಾಡೋದ್ರಿಂದ GarbhaGudi I V F ಸೆಂಟರ್ಲಿ ಸಕ್ಸಸ್ ರೇಟ್ಸ್ ತುಂಬ ಹೈ ಇರುತ್ತೆ.
ಓಕೆ, ಹಾಂ ಹಾಂ.
So and also age of the couple ತುಂಬ important.
Time is very important. Time and age is very important.
ಆಮೇಲೆ Counselling ಕೂಡ ಕೊಡ್ತೀವಿ.
ಹಾಂ.
ಧೂಮಪಾನ, ಮದ್ಯಪಾನ, ತಂಬಾಕು ಅದೆಲ್ಲ ತಗೋಬಾರ್ದು, ವೆಯ್ಟ್ ಪ್ರಾಪರ್ ವೆಯ್ಟ್ ಮೇಂಟೈನ್ ಮಾಡಬೇಕು, ವೆಯ್ಟ್ ರಿಡಕ್ಷನ್ಗೆ ಡಯಟ್, ಎಕ್ಸಸೈಸ್ ಬಗ್ಗೆ ಎಲ್ಲ ಹೇಳ್ಕೊಡ್ತೀವಿ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಯಾವ ಥರ ಆಹಾರ ತಗೋಬೇಕು, ಯಾವ ಥರ ನೀರು ಕುಡಿಬೇಕು, ಆ ಥರ ಕೂಡ ತುಂಬ ಒಂದು ಇಂಡಿವಿಜುವಲೈಸ್ಡ್ ಅಪ್ರೋಚ್ ಕೊಡ್ತೀವಿ.
ಹ್ಮ್ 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 ಹ್ಮ್
ಯಾರಿಗೆ ಏನು ಬೇಕೋ ಅದನ್ನ ಕರೆಕ್ಟಾಗಿ ಹೇಳ್ಕೊಡ್ತೀವಿ. ಅದರಿಂದ ನಮ್ದು ಸಕ್ಸಸ್ ರೇಟ್ಸ್ ಬೇರೆಲ್ಲ fertility ಸೆಂಟರ್ಸ್ ಕಂಪೇರ್ ಮಾಡಿದೆ ಅಂದರೆ it's very high.
Okay, ಒಬ್ರು ಕಾಲರ್ ಇದ್ದಾರೆ, ನಿಮ್ ಜೊತೆ ಮಾತಾಡ್ಬೇಕಂತೆ. ಸುಪ್ರಿಯಾ ಅನಿಲ್ ಅಂತ ಕರೆ ಮಾಡಿದ್ದಾರೆ. ಮೇಡಮ್ ನಮಸ್ಕಾರ,
ನಮಸ್ತೆ.
ನಮಸ್ಕಾರ ಸುಪ್ರಿಯಾ.
ಎಲ್ಲಿಂದ ಕಾಲ್ ಮಾಡಿದ್ದೀರಿ?
Bangalore.
Bangalore. Okay, so doctor ಜೊತೆ ಮಾತಾಡ್ಬೇಕು ಅಂತ ಅಂತಿದ್ರಿ, ನೀವು ಕೂಡ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ, ತಗೊಳ್ತಾ ಇದ್ದೀರಾ?
ತಗೊಂಡಾಗಿ ಪಾಸಿಟಿವ್ ಬಂದಿದೆ ನನಗೆ.
ಓಕೆ, ಸೊ ಹೇಗಿತ್ತು ನಿಮ್ಮ experience with Garbhagudi?
Fantastic, fantabulous. ಅವ್ರು magicians Garbhagudi people are.
Okay, general ತುಂಬಾ ಕನ್ಫ್ಯೂಷನ್ ಇರುತ್ತೆ ಮೇಡಮ್, ನಾವು I V F treatment ತಗೊಂಡ್ರೆ ಅಥವಾ I C S I treatment ತಗೊಂಡ್ರೆ ಮಕ್ಳಾಗ್ತಾವೋ ಇಲ್ವೋ, ಮಗು ಆದ ನಂತರ ಬೇಬಿ ಹೆಲ್ದಿ ಆಗಿರುತ್ತೋ ಇಲ್ವೋ ಅಂತ. ಸೊ ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಆಕ್ಚುಲಿ ಅವರು ಟ್ರಸ್ಟ್ ಮಾಡಬೇಕು ಪ್ರಾಸೆಸ್ನ, ಟೆಕ್ನಾಲಜಿನ, ಡಾಕ್ಟರ್ಸ್ನ.
ಓಕೆ,
ಸೊ ಅವ್ರು ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದು ಹೇಳ್ತಾ ಇದ್ದಾರೆ ಅಂದ್ರೆ ನಮ್ first hope is only important ಈ ಪ್ರಾಸೆಸ್ ಅಲ್ಲಿ.
ಎಸ್ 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 ಹಾಂ
ಅದಕ್ಕೆ so Garbhagudi is a place where you can trust, and Rajam doctor is she's a magician for me.
Hmm hmm
For life she's a goddess ನಮಗೆ. ಅವ್ರ ಎಲ್ಲ ಟೀಮ್ ತುಂಬಾ ಫಂಟಾಬುಲಸ್ ಆಗಿದೆ.
ಹ್ಮ್ ಹ್ಮ್
ಅವ್ರು ಎಲ್ಲ ಡಿಸ್ಕಸ್ ಮಾಡಿ ನಿಮ್ಗೆ ಆ ಹೋಪ್ ಬರ್ಸಿನೇ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ. ಸುಮ್ಮನೆ ನೀವು ಹೋಗಿದ ತಕ್ಷಣ ಬ್ಲೈಂಡ್ ಆಗಿ okay you take I V F ಅಂತ ಅವ್ರೇನು ಹೇಳಲ್ಲ.
ವೆರಿ ನೈಸ್. ಹ್ಮ್ ಹ್ಮ್ okay
ನಿಮ್ ಕನ್ಸರ್ನ್ಸ್ನೆಲ್ಲ ಅಡ್ರೆಸ್ ಮಾಡಿ ಮೈಂಡ್ ಅಂಡ್ ಬಾಡಿ ಗೇಮ್ನ ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿನೇ they will give you the treatment. So ಅದು ನಿಮ್ಗೆ ಸಕ್ಸಸ್ ಆಗತ್ತೆ ಅಂತ ನಮ್ಗೆ ಫಸ್ಟ್ ಹೋಪ್ಸ್ ಇರಬೇಕು, ಅಂಡ್ ಅವ್ರು ಅಕಾರ್ಡಿಂಗ್ಲಿ ವರ್ಕ್ ಮಾಡ್ತಾರೆ.
okay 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 doctor Rajam, ಹಾ, ಹೇಳಿ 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 ಹೇಳಿ.
so they will like ನಮ್ದು ಹಾಂ, ಹೇಳಿ. ನಮ್ ಇನ್ಪುಟ್ ತಗೊಂಡೆ ಅವರು they will also work on it. ನಮ್ಮನ್ನ ಕಂಫರ್ಟಬಲ್ ಮಾಡೇನೆ ಅವ್ರು ವರ್ಕ್ ಮಾಡೋದು. Okay, you have come to GarbhaGudi, ಬನ್ನಿ ಬನ್ನಿ I V F ಮಾಡಿಸ್ಕೊಳ್ಳಿ, ಆ ಥರ ಹೇಳಲ್ಲ ಅವರು.
ಹ್ಮ್ ಹ್ಮ್
First they will work on ನಿಮ್ ಪ್ರಾಬ್ಲಮ್ಸ್ ಏನು ಇದೇನು, ಫಸ್ಟ್ ನಮ್ಮ ಮೈಂಡ್ ಸೆಟ್ನ ಅರ್ಥ ಮಾಡಿಕೊಂಡು then only they will work on the treatment. So definitely click ಆಗತ್ತೆ and they will do fantastic job.
correct.
ಅದು like the name tells, GarbhaGudi.
okay Supriya, ಹಾಗೆ ಲೈನಲ್ಲಿ ಇರಿ, ನಾನು ಡಾಕ್ಟರ್ ಒಂದು ರಿವ್ಯೂ ತಗೊಳ್ತೀನಿ. ಎಸ್ ಡಾಕ್ಟರ್, ಒಂದು ಟ್ರೀಟ್ಮೆಂಟ್ ಸಕ್ಸಸ್ಫುಲ್ ಆಗಬೇಕು ಅಂತಂದ್ರೆ ಅವ್ರು ಹೇಳ್ದಂಗೆ ಡಾಕ್ಟರ್ ಮೆಜಿಷಿಯನ್ ತರಾನೇ ಇರಬೇಕಾಗುತ್ತೆ. ಸೊ ಅವ್ರು ಹೇಳಿದ್ದೆಲ್ಲ ಪೇಷಂಟ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಕೇಳಬೇಕು, ಯಾಕಂದ್ರೆ ಪೇಷಂಟ್ ಅದನ್ನ ಫಾಲೋ ಮಾಡ್ಕೊಂಡು ಹೋದಾಗ ಮಾತ್ರ, ಎರಡೂ ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗೋದು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರೋದಕ್ಕೆ ಸಾಧ್ಯ.
Hmm yes, they are excellent couple.
Supriya ಬಗ್ಗೆ ಏನ್ ಹೇಳ್ತೀರಿ, ಮತ್ತೆ ನೀವ್ ಯಾಕೆ emotional ಆದ್ರಿ?
They are excellent couple. They are very excellent couple. She has such a huge heart to ತುಂಬಾ ನಮ್ಮ ಬಗ್ಗೆ ಹೇಳ್ತಾರಲ್ಲ, ಅದಕ್ಕೆ ಮಾಡ್ತಾರೆ. ಆಮೇಲೆ ಅವ್ರು ಕೂಡ ತುಂಬಾ ಎಕ್ಸಲೆಂಟ್ ಕಪಲ್.
ಓಕೆ
ನಾವು ಏನೇನ್ ಹೇಳ್ತೀವೋ ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರು, ಅದಕ್ಕೆ ರಿಸಲ್ಟ್ ಬಂತು. ಅವ್ರು ಕೂಡ ಸೆಕೆಂಡ್ ಟೈಮೇ ಪಾಸಿಟಿವ್ ಆಯ್ತು, ಫಸ್ಟ್ ಟೈಮ್ ನೆಗೆಟಿವ್ ಆಯ್ತು.
ಓಕೆ, ಆ ಪೇಷನ್ಸ್ ಇತ್ತಲ್ಲ ಅವರಲ್ಲಿ.
ಸೊ we did ಸೊ ಆ ಪೇಷಂಟ್ ಇತ್ತು. ಆಮೇಲೆ ನಾವು ಈರಾ ಅಂತ ಒಂದು ಟೆಸ್ಟ್ ಮಾಡಿ ಅದ್ರ ಪ್ರಕಾರ ನೆಕ್ಸ್ಟ್ ಟೈಮ್ ಟ್ರಾನ್ಸ್ಫರ್ ಮಾಡಿದೀವಿ.
ಹಾ ಹಾ
ಆಮೇಲೆ ಅವ್ರಿಗೆ ತಿಕ್ ಎಂಡೋಮೆಟ್ರಿಯಂ ಅಂತ ಒಂದು ಸಮಸ್ಯೆನೂ ಇತ್ತು. ಸೊ ಒಂದ್ ಒಂದೆರಡು ಸಲ ಕ್ಯಾನ್ಸಲ್ ಮಾಡ್ಬೇಕಾಯ್ತು. ಸೊ ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರು, ಏನಕ್ಕೆ ಡಾಕ್ಟರ್ ಇದನ್ನ ಹೇಳ್ತಾರಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಒಂದು ಟ್ರಸ್ಟ್ ಇಟ್ಕೊಂಡು ಟ್ರೀಟ್ಮೆಂಟ್ ತಗೊಂಡಿದ್ರು, ಅದಕ್ಕೆ ಸಕ್ಸಸ್ ಆಗಿದ್ದಾರೆ.
ಹಾ ಹಾ ಸುಪ್ರಿಯಾ ಅವರೇ, ನೀವು ಮಾತಾಡ್ತಾ ಇದ್ದಾಗ ಮೇಡಮ್ ಎಮೋಷನಲ್ ಆಗ್ತಿದ್ರು, ಏನ್ ಹೇಳ್ತೀರಿ ಕ್ವಿಕ್ ಆಗಿ?
Because I I I told you no, she is goddess for me, she is goddess. ಆ ಥರನೇ ನಾನು ಅಂದ್ರೆ ಹೇಳಿದ್ನಲ್ಲ, one day I told her, ನನ್ಗೆ ಅನ್ಸತ್ತೆ that with your aura, ನಿಮ್ಮ ಹ್ಯಾಂಡ್ಸ್ ಅಲ್ಲಿ ನನ್ ಪಾಸಿಟಿವ್ ಬರತ್ತೆ ಅಂತ ನಂಗೆ ಅನ್ಸತ್ತೆ ಅಂತ I told her.
So nice. Hmm hmm hmm
So when she cancelled my, ಅದೇ ಒಂದು ಸೈಕಲ್ ಕ್ಯಾನ್ಸಲ್ ಆಯ್ತು ಅಂತ ಹೇಳಿದ್ರಲ್ಲ, ಎರಡು ಸೈಕಲ್, ನಂಗಿಲ್ಲ, ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಮಾಡ್ತೀರಾ, ನಿಮ್ಮ ಕೈಯಲ್ಲಿ ಆಗತ್ತೆ ಅಂತ ನನಗೆ hopes ಇದೆ ಅಂತ ದಟ್ ಆರಾ ಇದೆಯಲ್ಲ, ಅದು ನಂಗೆ ಅನಿಸ್ತಿತ್ತು.
okay,
So that happen to me.
right right okay,
Just you have to trust, like ಅದು ಒಂದು ಟ್ರಸ್ಟ್ ಮಾಡಬೇಕು, they are beyond us ಅನ್ನೋದು.
yes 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 thank you Supriya ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್ ದೀಪ್ತಿ, ಸೊ ಈ ಥರ ರೆಸ್ಪಾನ್ಸ್ ಗರ್ಭಗುಡಿಗೆ ಸಾಕಷ್ಟು ಸಾವಿರಾರು ಪೇಷಂಟ್ಸ್ಗಳಿಂದ ಸಿಗುತ್ತೆ. ಅದ್ರ ಜೊತೆಗೆ ಈ ಟ್ರೀಟ್ಮೆಂಟ್ ತಗೊಳ್ಳುವಾಗ I V F treatment, I C S I treatment ಎರಡು ಒಂದೇನಾ ಅನ್ನುವಂಥ ಕನ್ಫ್ಯೂಷನ್ ಜನರಲ್ಲಿ ಇರುತ್ತೆ, ಅಥವಾ ಅದು ಎರಡು ಬೇರೆ ಬೇರೆನಾ? ಪ್ರಾಸೆಸ್ಗಳ ಬಗ್ಗೆ ತಿಳಿಸ್ಕೊಡ್ಬೋದಾ?
ಸೊ ನಾನು ಆಲ್ರೆಡಿ ಪ್ರಣಾಳ ಶಿಶು ಪ್ರಾಸೆಸ್ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಎಸ್
So both are forms of I V F only, ಅಂದರೆ ಟೆಸ್ಟ್ ಟ್ಯೂಬ್ ಬೇಬಿನೇ. I V F ಅಲ್ಲಿ ಬಂದು ಸೇಮ್ ನಾನು ಹೇಳಿರೋ ಪ್ರೊಸೀಜರ್ ಎಲ್ಲ ಸೇಮ್ ಇರುತ್ತೆ. ಬಟ್ ಮೊಟ್ಟೆ ತೆಗ್ದಾದ ನಂತರ ಈಚ್ ಮೊಟ್ಟೆಗೆ ಸ್ಪರ್ಮ್ನ ಸೇರಿಸೋ ಬದಲು ಒಂದು ಡಿಶಲ್ಲಿ ಮೊಟ್ಟೆನಿಟ್ಟು ಅದರ ಸುತ್ತ ಒಂದು ಐವತ್ತು ಸಾವಿರದಿಂದ ಒಂದು ಲಕ್ಷ ಸ್ಪರ್ಮ್ಸ್ ತನಕ ಇಟ್ಬಿಟ್ಟು ನ್ಯಾಚುರಲ್ ಸೆಲೆಕ್ಷನ್ಗೆ ಅಲೌ ಮಾಡ್ತೀವಿ ಲ್ಯಾಬಲ್ಲೇನೆ. ಇಕ್ಸಿ ಅನ್ನೋದು ಯೂಶಲಿ ಯಾರಿಗೆ ಯೂಸ್ ಆಗುತ್ತೆ? ಗಂಡಸರಿಗೆ ಕೌಂಟ್ ತುಂಬ ಕಡಿಮೆ ಇದ್ದಾಗ ಅಥವಾ already previous I V F failure ಅಥವಾ ಪ್ರೀವಿಯಸ್ ಭ್ರೂಣನೇ ಬಂದಿಲ್ಲ, ಅವ್ರು I V F procedure ಮಾಡಿಕೊಂಡು ಕೂಡ ಮೊಟ್ಟೆ ಆಚೆ ತೆಗ್ದಿ ಕೂಡ ಭ್ರೂಣನೇ ಬಂದಿರಲ್ಲ, ಅಂಥವ್ರಿಗೆ ನಾವು ಇಕ್ಸಿ ಅನ್ನೋದನ್ನ ಹೇಳ್ತೀವಿ. ಏನಪ್ಪ ಇದು I C S C ಅಥವಾ ಇಕ್ಸಿ ಅಂದರೆ ಇಂಟ್ರಾಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್ ಅಂದರೆ ಅದು ಸೆಲ್ಫ್ ಎಕ್ಸ್ಪ್ಲನೇಟ್ರಿ. ನಾವು ಮೊಟ್ಟೆ ಆಚೆ ತೆಗೆದ ಮೇಲೆ ಲ್ಯಾಬಲ್ಲಿ ನಮ್ಮ ಎಂಬ್ರಿಯಾಲಜಿಸ್ಟ್ ತಂಡ ಇರ್ತಾರೆ. ಎಂಬ್ರಿಯಾಲಜಿಸ್ಟ್ ಅನ್ನೋರು ಮೈಕ್ರೋಸ್ಕೋಪ್ ಕೆಳಗಡೆ ಈಚ್ ಎಗ್ಗೆ, which is a microscopic structure, ಒಂದೊಂದು ಸ್ಪ ಸ್ಪರ್ಮ್ನ ಅಂದರೆ ವೀರ್ಯನ ಇಂಜೆಕ್ಟ್ ಮಾಡ್ತಾರೆ. That is called intracytoplasmic sperm injection. So it is a form of I V F, but a more sophisticated, ಅಂದರೆ ಇನ್ನು ಸ್ವಲ್ಪ advanced form of I V F. ಎಲ್ಲರಿಗೂ ಅದು ಬೇಕಾಗಲ್ಲ. ತುಂಬ ಕಡಿಮೆ ಮೊಟ್ಟೆ ಸಿಕ್ಕಿದವ್ರಿಗೆ, ವೀರ್ಯ ಕಣ ತುಂಬ ಕಡಿಮೆ ಇದ್ದವ್ರಿಗೆ, ಅಥವಾ previous I V F failure ಆಗಿದ್ದವ್ರಿಗೆ, ಈ ಥರ ಸ್ಪೆಸಿಫಿಕ್ ಇಂಡಿಕೇಶನ್ಸ್ಗೆ that will give very good success rate.
Okay Doctor Deepi Deepti, ನಿಮ್ಮ ತುಂಬಾ ಪ್ರಖ್ಯಾತ ಒಂದು ಸ್ಕೀಮ್ ಇದೆ, that is ಪರಿಪೂರ್ಣ ಸ್ಕೀಮ್ ಅಂತ ಹೇಳಿ. ಏನಿದು ಪರಿಪೂರ್ಣ ಸ್ಕೀಮ್, ಹೇಗೆ ಹೆಲ್ಪ್ ಆಗುತ್ತೆ?
ಸೊ ಪರಿಪೂರ್ಣ ಅನ್ನೋದು ನಮ್ಮ medical director dream and initiative GarbhaGudi ಕಡೆಯಿಂದ ಆಶಾ ಮೇಡಮ್ದು. ಸೊ ಇದು ಒಂದು I V F ಪ್ರೋಗ್ರಾಮಿಗೋಸ್ಕರ ಇಂಟ್ರಡ್ಯೂಸ್ ಮಾಡಿರೋದು. ಇವಾಗ ತುಂಬ ಕಪಲ್ಸ್, ದಂಪತಿಗಳು ಎಷ್ಟೋ ದೂರದಿಂದ ನಮ್ಮ ಹತ್ರ ಬರ್ತಾರೆ. ಒಂದೊಂದ್ಸತಿ ಕಾಸ್ಟಿಂದ ಹಿಂದೆಜ್ಜೆ ಆಗ್ತಾರೆ, ಅಥವಾ ಅವ್ರಿಗೆ ಅವ್ರ ಫ್ಯಾಮಿಲಿ ಪೂರ್ತಿ ಮಾಡ್ಕೊಳ್ಳೋ ಕನಸು ನನ್ಸು ಮಾಡ್ಕೊಳಕ್ ಆಗಿರೋದಿಲ್ಲ ಅವ್ರ ಆರ್ಥಿಕ ಸ್ಥಿತಿಯಿಂದ. ಸೊ ಇದನ್ನೆಲ್ಲ ನೋಡ್ಬಿಟ್ಟು ಡಿಸೆಂಬರ್ ಥರ್ಟಿ ಫಸ್ಟ್ ತನಕ ನಮ್ಮಲ್ಲಿ ರಿಜಿಸ್ಟರ್ ಆಗುವಂಥ ಎಂಥ ದಂಪತಿಗಳೇ ಆಗಲಿ ಅವರು ಈ ಆಫರ್ನ ಉಪಯೋಗಿಸ್ಕೋಬೋದು, ಈ ಸ್ಕೀಮ್ನ ಉಪಯೋಗಿಸ್ಕೋಬೋದು. ಏನಿದು ಅಂದರೆ ಎಲ್ಲರ ಮನೆಗೂ ಮಕ್ಕಳಾಗೋ ಕನಸನ್ನ ನನ್ಸು ಮಾಡೋದಕ್ಕೆ, ಅಂದರೆ ಅವ್ರ ಫ್ಯಾಮಿಲಿನ ಸಂಪೂರ್ಣಗೊಳ್ಸೋಕ್ಕೆ ಇದೊಂದು ಆಫರ್ ಬಿಟ್ಟಿದ್ದೀವಿ. ಸೊ ಯೂಶಲಿ ಏನು I V F cost ಇರುತ್ತೆ ಅದರಲ್ಲಿ ಆಲ್ಮೋಸ್ಟ್ ಒಂದು ಲಕ್ಷಕ್ಕಿಂತ ಜಾಸ್ತಿ ರಿಯಾಯಿತಿನ ನೀಡ್ತಾರೆ. ಇದಕ್ಕೆ ಹೆಚ್ಚು ಮಾಹಿತಿಗಾಗಿ ತುಂಬಾನೇ ಡೀಟೇಲ್ಸ್ ಇದೆ. ಎವ್ರಿ ಬ್ರಾಂಚಲ್ಲಿ ಫೈನಾನ್ಷಿಯಲ್ ಟೀಮ್ ಇರ್ತಾರೆ, ಅವ್ರು ತುಂಬಾ ಹೆಲ್ಪ್ ಮಾಡ್ತಾರೆ ಇದರಲ್ಲಿ. ಬಟ್ ರಿಯಾಯಿತಿ ಕೊಡ್ತಾ ಇದೀವಿ ಅಂತ ಇಂಜೆಕ್ಷನ್ಸ್ ಆಗಲಿ, ಸಕ್ಸಸ್ ರೇಟ್ ಆಗಲಿ, ಕ್ವಾಲಿಟಿ ಆಫ್ ಕೇರ್ ಏನಿರುತ್ತೆ, O T L procedure, lab, everything is the same. ಇದು ಯಾರಿಗೆ ಅಂದ್ಬಾಟಲ್ಲಿ ಇರಲ್ಲ, ಯಾರಿಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ರೆಗ್ಯುಲರ್ಲಿ, ಅಂಥವ್ರು ಕೂಡ I V F ಬಂದು ಅದು ಉಪಯೋಗಿಸ್ಕೊಂಡು ಅವ್ರ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳ್ಳಿ, ಅವ್ರನ್ನ ಕನಸನ್ನ ನನಸು ಮಾಡ್ಕೊಳ್ಳಿ ಅಂತ ಬಿಟ್ಟಿರೋ ಇನಿಷಿಯೇಟಿವ್. ಸೊ ಯಾರಿಗೆ ಇಂಥ ಪರ್ ಸಮಸ್ಯೆ ಇದ್ದರು ಅಥವಾ ಕಾಸ್ಟಿಂದ ಹಿಂದೆಜ್ಜೆ ಆಗ್ತಾ ಇದ್ರು, ದಯವಿಟ್ಟು ನಿಮ್ಮ ಹತ್ರದಲ್ಲಿರೋ ಗರ್ಭಗುಡಿ ಸೆಂಟರಿಗೆ ಬಂದು ತರ್ಟಿ ಫಸ್ಟ್ ಡಿಸೆಂಬರ್ ಒಳಗಡೆ ರಿಜಿಸ್ಟರ್ ಆಗಿ ಆ್ಯಂಡ್ ಅಲ್ಲಿರೋ fertility ಕನ್ಸಲ್ಟೆಂಟ್ ಹತ್ರ ಡೆಫಿನೆಟ್ಲಿ ಒಂದು ಒಪಿನಿಯನ್ ತಗೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ಸೆಂಟರ್ನ ವಿಸಿಟ್ ಮಾಡ್ಬೋದು.
ರೈಟ್ ಡಾಕ್ಟರ್ ರಾಜಂ, ಸೊ ನೀವು ಕೇವಲ ಶೋಗಳನ್ನ ಮಾಡ್ತಾ ಇಲ್ಲ ಅಥವಾ ಟ್ರೀಟ್ಮೆಂಟ್ ಮಾತ್ರ ಮಾಡ್ತಾ ಇಲ್ಲ, ನೀವು ಬೇರೆ ಬೇರೆ ಕಡೆ ಕ್ಯಾಂಪ್ ಮಾಡ್ತಾ ಇದ್ದೀರಾ, ಹಳ್ಳಿಗಳಲ್ಲಿ ಕ್ಯಾಂಪ್ ಮಾಡ್ತಿದ್ದೀರಾ, ಸಿಟಿ ಪ್ಲೇಸಲ್ಲಿ ಕ್ಯಾಂಪ್ ಮಾಡ್ತಿದ್ದೀರಾ, ತಾಲೂಕ್ ಪ್ಲೇಸಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀರಾ. ಸೊ ಈಗ ಕ್ಯಾಂಪ್ಸ್ಗಳು ಎಲ್ಲೆಲ್ಲಿ ಆಗಿವೆ, ಎಲ್ಲೆಲ್ಲಿ ಆಗ್ತಾ ಇದೆ, ಡೀಟೇಲ್ ಕೊಡ್ಬಹುದಾ?
ಯಾ, ಇವಾಗ ಸೆವೆಂತ್ ಡಿಸೆಂಬರ್, ಏಳನೇ ಡಿಸೆಂಬರ್ ಇಳಕಲ್, ಬಿಜಿ ಬಿಜಾಪುರ್ ಡಿಸ್ಟ್ರಿಕ್ಟ್ ಇಲ್ಕಲ್ ಅಲ್ಲಿ ಕ್ಯಾಂಪ್ ಇದೆ.
ಇಳಕಲ್.
ಸಕಾ ಹಾಸ್ಪಿಟಲ್ ಅಲ್ಲಿ ಕ್ಯಾಂಪ್ ಇದೆ. ಆಮೇಲೆ ಏಯ್ತ್ ಡಿಸೆಂಬರ್ ಶಾರದಾ ಹಾಸ್ಪಿಟಲ್ ನೆಲಮಂಗ್ಲಾನಲ್ಲಿ ಕ್ಯಾಂಪ್ ಇದೆ. ಟೆಂತ್ ಡಿಸೆಂಬರ್, ಹತ್ತನೇ ಡಿಸೆಂಬರ್ ನಾವು ರಕ್ಷಿತಾ ಹಾಸ್ಪಿಟಲ್ ದೊಡ್ಡಬಳ್ಳಾಪುರಲ್ಲಿ ಕ್ಯಾಂಪ್ ಇದೆ. ಆಮೇಲೆ ಲೆವೆಂತ್ ಡಿಸೆಂಬರ್ ನೋಡಿದೀವಿ ಅಂದ್ರೆ ಹುಳಿಮಾವು ಅಲ್ಲಿ ನೋಬಲ್ ಹಾಸ್ಪಿಟಲ್ ಅಲ್ಲಿ ಕ್ಯಾಂಪ್ ಇದೆ.
ಹ್ಮ್
ಆಮೇಲೆ twelfth December Shri Shaila clinic Padarayanapura ಅಲ್ಲಿ ಕ್ಯಾಂಪ್ ಇದೆ. ಸೊ ಇದೇ ನೆಕ್ಸ್ಟ್ ವೀಕ್ ಅಲ್ಲಿ every day, almost every day ನಮ್ದಲ್ಲಿ camp ಇದೆ. So different parts of the city ಆಗಲಿ ಔಟ್ಸ್ಕರ್ಟ್ಸ್ ಆಗಲಿ ಕ್ಯಾಂಪ್ ಆಗ್ತಾ ಇದೆ. ಎಲ್ಲರೂ ಬಂದು ರಿಜಿಸ್ಟರ್ ಮಾಡಿಸ್ಕೊಂಡು ಆ ಕ್ಯಾಂಪ್ ಫ್ರೀ ಇರುತ್ತೆ. ಕ್ಯಾಂಪಲ್ಲಿ ಸ್ವಲ್ಪ ಇನ್ವೆಸ್ಟಿಗೇಷನ್ಸ್ ಕೂಡ ಫ್ರೀ ಇರುತ್ತೆ. ಸೊ ಅದೆಲ್ಲ ಯೂಟಿಲೈಸ್ ಮಾಡಿಕೊಂಡು ಟ್ರೀಟ್ಮೆಂಟ್ ತಗೋಬಹುದು.
ಓಕೆ, ಸೊ ಇದೇ ಪರಿಪೂರ್ಣ ಸ್ಕೀಮ್ ಮೂಲಕ ಟ್ರೀಟ್ಮೆಂಟ್ ಪಡಿತಾ ಇರುವಂತಹ ಶ್ರುತಿ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಶ್ರುತಿ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ.
ನೀವು ಪರಿಪೂರ್ಣ ಸ್ಕೀಮ್ ಮೂಲಕ ಟ್ರೀಟ್ಮೆಂಟ್ ತಗೊಂಡಿದ್ದೀರಿ ಅಂತ ಡಾಕ್ಟರ್ ದೀಪ್ತಿ ಹೇಳ್ತಾ ಇದ್ರು. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಏನ್ ಹೇಳ್ತೀರಿ ಈ ಬಗ್ಗೆ?
ಪರಿಪೂರ್ಣ ಸ್ಕೀಮಿಂದ ನಮಗೆ ತುಂಬ ಯೂಸ್ ಆಯಿತು. ಅಮೌಂಟು ಸ್ವಲ್ಪ ಕಮ್ಮಿಯೇ ಆಯಿತು.
ಹಾ
ಮತ್ತು ದೀಪ್ತಿ ಮೇಡಮ್ಮು ತುಂಬ ಚೆನ್ನಾಗಿ ನಮಗೆ ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್
ಅಂದರೆ ಫಸ್ಟ್ ಇದರಲ್ಲೇ ಸಕ್ಸಸ್ ಆಯಿತು ನಮಗೆ.
ಓಕೆ, ಫಸ್ಟ್ ಟ್ರೈಯಲ್ಲೇ ಸಕ್ಸಸ್ ಆಯಿತು.
ಅವರು ಹಾಂ, ಸಕ್ಸಸ್ ಆಗಿದೆ. ಬಟ್ ಅವರು ತುಂಬ ಅಂದರೆ ಹೋದಾಗ ಮಾತಾಡೋದು ಅದೆಲ್ಲ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡೋರು.
ಹಾ ಹ್ಮ್ ಹ್ಮ್ ಹ್ಮ್
ತುಂಬ ಚೆನ್ನಾಗಿ ನೋಡಿಕೊಂಡ್ರು ಅಲ್ಲಿ ಪ್ರತಿಯೊಬ್ಬರು ಕೂಡ, ಅಲ್ಲಿರೋರೆಲ್ಲರೂ.
ಓಕೆ, ಏನ್ ಹೇಳ್ತೀರಿ ಡಾಕ್ಟರ್?
ಹಾಗಾಗಿ ಕು
ನಮಸ್ತೆ ಶ್ರುತಿ. ಇವಾಗ ಆಲ್ಮೋಸ್ಟ್ ಅವ್ರದ್ದು ಡೆಲಿವರಿ ಡೇಟೇ ಹತ್ರ ಬಂತು. ಲಾಸ್ಟ್ ಇಯರ್ ಪರಿಪೂರ್ಣನ ಉಪಯೋಗಿಸ್ಕೊಂಡು ಅವ್ರು ಹೇಳ್ದಂಗೆ ಫಸ್ಟ್ ಟ್ರೈಯಲ್ಲೇ ಅವರು ಸಕ್ಸಸ್ನ ಪಡೆದಂಥ ದಂಪತಿಗಳಲ್ಲಿ ಒಬ್ಬರು.
ಹಾಂ, ಹೌದು.
ಹ್ಮ್ ಹ್ಮ್
ಸೊ ವೆರಿ ನೈಸ್ ಪೇಷಂಟ್. ಅವ್ರು ನಮ್ಮ ಬಗ್ಗೆ ಹೇಳ್ತಾ ಇದ್ದಾರೆ, ತುಂಬ ದೂರದಿಂದ ಬಂದು ಟ್ರೀಟ್ಮೆಂಟ್ ಇಲ್ಲೇ ಉಳ್ಕೊಂಡು ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಆಲ್ಮೋಸ್ಟ್ ಐದನೇ ತಿಂಗಳ ತನಕ ನಮ್ಮ ಜೊತೆ ಉಳ್ಕೊಂಡು ಹೋದಂಥ couple. So it's very precious to us.
hmm
So ಪರಿಪೂರ್ಣ ಅಲ್ಲಿ ಕೂಡ ತುಂಬ ಒಳ್ಳೆ ಸಕ್ಸಸ್ ರೇಟ್ ಸಿಗತ್ತೆ ಆ್ಯಂಡ್ ಚೆನ್ನಾಗಿ ಪ್ರೆಗ್ನೆನ್ಸಿ ಕೂಡ ಬರುತ್ತೆ ಅನ್ನೋದಕ್ಕೆ she's a live example.
Okay, right Shruti ಅವರೇ, thank you so much ಕರೆ ಮಾಡಿದ್ದಕ್ಕೆ, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಂಡಿದ್ದಕ್ಕೆ. ಎಸ್ ಡಾಕ್ಟರ್ ರಾಜಂ, ಇದ್ರ ಬಗ್ಗೆ, ಈ I V F ಬಗ್ಗೆ ಸಾಕಷ್ಟು ಮಿತ್ಸ್ಗಳಿದೆ ಜನರಲ್ಲಿ, ಸೊ ಆ ಬಗ್ಗೆ ಹೇಳ್ಬೋದಾ?
ಫಸ್ಟ್ ಮಿತ್ ಏನಂದ್ರೆ ಅದು ಓನ್ಲಿ ಮಹಿಳೆಯರ ಪ್ರಾಬ್ಲಮ್, ಪುರುಷರಿಗೆ ಅದು ಪ್ರಾಬ್ಲಮ್ ಆಗಲ್ಲ, ಓನ್ಲಿ ಮಹಿಳೆಯರ ಪ್ರಾಬ್ಲಮ್ಗೆ I V F ಮಾಡ್ತಾರೆ, ಆ ಥರ ಇಲ್ಲ. ನಮ್ದು ಸಂತಾನೋತ್ಪತ್ತಿಯ ಸಮಸ್ಯೆ ಇದೆ ಅಂದರೆ ಎಷ್ಟು ಮಹಿಳೆಯರಲ್ಲಿ ಪ್ರಾಬ್ಲಮ್ ಇದೋ ಅಷ್ಟು ಪುರುಷರಲ್ಲಿಯೂ ಪ್ರಾಬ್ಲಮ್ ಇರುತ್ತೆ. ಸೊ ಇಬ್ರದ್ದು ಸೇಮ್ ಟೈಮಲ್ಲಿ ಇನ್ವೆಸ್ಟಿಗೇಟ್ ಮಾಡೋದು, ಸೇಮ್ ಟೈಮಲ್ಲಿ ಟ್ರೀಟ್ಮೆಂಟ್ಗೆ ಬರೋದು ಇಂಪಾರ್ಟೆಂಟ್.
ಹೌದು.
ಇನ್ನೊಂದು ಏನಂದ್ರೆ I V F ತಗೊಂಡಿದೆ ಅಂದರೆ ಬೆಡ್ ರೆಸ್ಟೇ ಮಾಡಬೇಕು, ಏನು ನಾವು ಕೆಲಸ ಏನು ಮಾಡೋದಕ್ಕೆ ಇಲ್ಲ, ಬೆಡ್ ರೆಸ್ಟೇ ಮಾಡಬೇಕು, ಆ ಥರ ಏನೂ ಇಲ್ಲ. I V F ಮಾಡಿದೆ ಅಂದರೆ ಬೆಡ್ ರೆಸ್ಟ್ಗೆ ಅವಶ್ಯಕತೆ ಇಲ್ಲ.
ಓಕೆ.
ನಾರ್ಮಲ್ ಆಕ್ಟಿವಿಟೀಸ್ ಎಲ್ಲ ಮಾಡ್ಬೋದು. ಆವಾಗಲೇ ಗರ್ಭಕೋಶಕ್ಕೆ ಬ್ಲಡ್ ಫ್ಲೋ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಓನ್ಲಿ ಹೆವಿ ವರ್ಕ್ ಅದನ್ನು ಅವಾಯ್ಡ್ ಮಾಡೋದು ಇಂಪಾರ್ಟೆಂಟ್. ಇನ್ನೊಂದು ಮಿತ್ ಏನಿದೆ ಅಂದರೆ I V F ಮಾಡಿದೆ ಅಂದರೆ ಅವಳಿ ಜವಳಿ ಮಕ್ಕಳೇ ಆಗ್ತಾರೆ, ಆ ಥರ ಒಂದು ಮಿತ್ ಇದೆ.
ಹೌದು.
ಆ ಥರ ಏನೂ ಇಲ್ಲ.
ಬಟ್ ಮೆಜಾರಿಟಿ ಅದು ಜಾಸ್ತಿನಾ?
ಅವಳಿ ಇಲ್ಲ, I V F ಅಲ್ಲಿ ನಿಮ್ಗೆ ಅವಳಿ ಜವಳಿ ಮಕ್ಕಳು ಬೇಡ ಅಂದ್ರೆ ಸಿಂಗಲ್ ಎಂಬ್ರಿಯೋ ಟ್ರಾನ್ಸ್ಫರ್, ಒಂದು ಭ್ರೂಣನೇ ಹಾಕ್ಸ್ಕೋಬಹುದು. ಒಂದು ಭ್ರೂಣ ಹಾಕ್ಸಿದೆ ಅಂದ್ರೆ ಒಂದೇ ಮಗು ಆಗ ಆಗದೆ.
ಮಗು ಬರುತ್ತೆ. ಹಾ ಹಾ
ಸೊ ಎರಡು ಭ್ರೂಣ ಹಾಕೋ ಟೈಮಲ್ಲಿ ಸ್ವಲ್ಪ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ತುಂಬ ಜನ ಪ್ರಿಫರ್ ಮಾಡ್ತಾರೆ ಎರಡು ಭ್ರೂಣ ಹಾಕೋದಕ್ಕೆ. ಬಟ್ ಎಲ್ಲರಿಗೂ ಅವಳಿ ಜವಳಿ ಮಕ್ಕಳಾಗುತ್ತೆ ಅಂತ ಇಲ್ಲ. Only in five to ten percent of couples, ದಂಪತಿಯರಲ್ಲಿ ಅವಳಿ ಜವಳಿ ಮಕ್ಕಳಾಗುತ್ತೆ. ಇನ್ನೊಂದು ಏನಂದ್ರೆ I V F injections ಎಲ್ಲ ತುಂಬಾ ಪೇನ್ಫುಲ್ ಇರುತ್ತೆ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಬೇಕು, ಆ ಥರ ಒಂದು ತಪ್ಪರ್ಥ ಇದೆ. ಆ ಥರ ಏನೂ ಇಲ್ಲ. Only regular visits to the hospital, daily ಬರಬೇಕಾಗುತ್ತೆ ಹಾಸ್ಪಿಟಲ್ಗೆ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸೇ ಆ ವಿಸಿಟ್ಸ್ ಇರುತ್ತೆ. ಆಮೇಲೆ I V F injections ಎಲ್ಲ ಇವಾಗ ತುಂಬ ಆಧುನಿಕ ಟೆಕ್ನಾಲಜೀಸ್ ಬಂದಿದೆ. ಅದರಲ್ಲಿ ತುಂಬ ಅದು ಇಂಜೆಕ್ಷನ್ಸ್ ಎಲ್ಲ painless, almost whole procedure is very advanced and painless. ಇನ್ನೊಂದು ಏನು ಏನಿದೆ ಅಂದರೆ ನಮ್ದು ಎಗ್ಸ್ ಎಲ್ಲ ತೀರೋಗ್ಬಿಡುತ್ತೆ I V F ಮಾಡಿದೆ ಅಂದರೆ, ಆ ಥರ ಒಂದು ಇದೆ. ಆ ಥರ ಇಲ್ಲ. ನಮ್ಮ ವಿಮೆನಲ್ಲಿ ನೋಡಿದ್ದೀವಿ ಅಂದರೆ ಮಹಿಳೆಯರಲ್ಲಿ ಎವ್ರಿ ಮಂತ್ ಸ್ವಲ್ಪ ಎಗ್ಸ್ ತೀರೋಗುತ್ತೆ.
ಹ್ಮ್
ಸೊ ಆ ತೀರೋಗ ಎಗ್ಸ್ನೇ ನಾವು ರೆಸ್ಕ್ಯೂ ಮಾಡಿ ಅದನ್ನ I V F ಅಲ್ಲಿ ಯೂಸ್ ಮಾಡ್ತೀವಿ. ನೀವು I V F ಮಾಡಿಲ್ಲ ಅಂದ್ರೆ ಕೂಡ ಆ ಎಗ್ಸ್ ಎಲ್ಲ ಆ ಮಂತಲ್ಲಿ ನಿಮ್ಗೆ ತೀರೋಗುತ್ತೆ. ಆ ಥರ ತುಂಬ ಮಿತ್ಸ್ ಇದೆ.
Okay,
actually I V F ಲಿತ್ ಬೆನಿಫಿಟ್ಸೇ ಜಾಸ್ತಿ.
ಜಾಸ್ತಿ ಇದೆ. ಓಕೆ,
ಆಮೇಲೆ ಅದು ತುಂಬ ಒಂದು ಫಾರ್ಟಿ ಫೈವ್ ಇಯರ್ಸ್ಲಂದು ಜಾಸ್ತಿ ಇರುತ್ತೆ.
ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಸಕ್ಸಸ್ ರೇಟು ಜಾಸ್ತಿ ಇದೆ. ಓಕೆ ಡಾಕ್ಟರ್ ದೀಪ್ತಿ, ಮತ್ತೊಂದು ಪ್ರಶ್ನೆ. ಈಗ ತುಂಬಾ ಜನ ಈ ಆಧುನಿ ಆಧುನಿಕತೆಗೆ ತಮ್ಮ ಲೈಫ್ ಸ್ಟೈಲ್ನ ಸಖತ್ತು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಸೊ ಡ್ರಿಂಕ್ಸ್ ಆಗಿರಬಹುದು ಅಥವಾ ಸ್ಮೋಕಿಂಗ್ ಆಗಿರಬಹುದು, ಮತ್ತೊಂದು ಆಗಿರಬಹುದು. ಸೊ ಈ ಎಲ್ಲ ಹ್ಯಾಬಿಟ್ಸ್ಗಳಿಂದ ಮಕ್ಕಳನ್ನ ಪಡೆಯುವವರ ಸಂಖ್ಯೆನೂ ಕೂಡ ಕಮ್ಮಿ ಆಗ್ತಾ ಇದೆ. ಅದನ್ನೆಲ್ಲ ಒಂದು ಸ್ವಲ್ಪ ಸಮಯ ಸ್ಟಾಪ್ ಮಾಡಿ ಅವರು ಮತ್ತೆ I V F ಟ್ರೀಟ್ಮೆಂಟಿಗೆ ಬಂದರೆ ಅದರ ಸಕ್ಸಸ್ ರೇಟ್, ಅದರ ಜೊತೆಗೆ ಅವರಲ್ಲಿ ಒಂದು ಕನ್ಫ್ಯೂಷನ್ ಇರುತ್ತೆ, ನಾನು ಆಲ್ರೆಡಿ ಸ್ಮೋಕ್ ಮಾಡ್ತಿದ್ದೆ ಅಥವಾ ಡ್ರಿಂಕ್ಸ್ ಮಾಡ್ತಾ ಇದ್ದೆ, ಮಗು ಹೆಲ್ದಿಯಾಗಿ ಹುಟ್ಟುತ್ತೋ ಇಲ್ವೋ, ಅಥವಾ ಸ್ಪರ್ಮ್ ಆಗಿರ್ಬೋದು, ಎಗ್ ಆಗಿರ್ಬೋದು, ಅದು ಹೆಲ್ದಿ ಇರುತ್ತೋ ಇಲ್ವೋ, ಇನ್ಫೆಕ್ಟೆಡ್ ಇರುತ್ತಾ ಅಂತ ಅಂದು. ಸೊ ಅದಕ್ಕೆ ಏನು ಟ್ರೀಟ್ಮೆಂಟು ಅಥವಾ ಅದಕ್ಕೆ ನಿಮ್ಮ ಲ್ಯಾಬಲ್ಲಿ ಏನು ವ್ಯವಸ್ಥೆ ಇದೆ?
ಸೊ ಇವಾಗ ದಂಪತಿಗಳು ನಮ್ಮ ಹತ್ರ ಬಂದಾಗ ಫಸ್ಟ್ ನಾವು ಎಲ್ಲ ಡೀಟೇಲ್ಡ್ ಹಿಸ್ಟ್ರಿ ತಗೊಂಡು ಅವ್ರಿಗೆ ಏನು ಹ್ಯಾಬಿಟ್ಸ್ ಇದೆ, ಈ ಥರ ಏನಾದರೂ ಇದೆಯಾ, ಸ್ಮೋಕಿಂಗ್ ಆಗಲಿ ಮದ್ಯಪಾನ ಆಗಲಿ ಏನಾದರೂ ಈದರ್ ಆಫ್ the ಕಪಲ್ಸ್ಗೆ ಇದೆಯಾ ಅಂತ ನಾವು ಹಿಸ್ಟ್ರಿ ತಗೊಳ್ತೀವಿ. ಆ್ಯಂಡ್ ಆಲ್ರೆಡಿ ಮೇಡಮ್ ಹೇಳಿದ್ದಂಗೆ ನಮ್ಮಲ್ಲಿ ಹೋಲಿಸ್ಟಿಕ್ ಅಪ್ರೋಚ್ ಇರೋದ್ರಿಂದ we have a diet coach, nutrition coach. So ಮೊದಲೆಲ್ಲ ಎಷ್ಟು ಈಸಿಯಾಗಿ ಮಕ್ಕಳಾಗ್ತಾ ಇದ್ರು, fertility ಅಂದರೆ ಹತ್ತು ದಂಪತಿಗಳಲ್ಲಿ ಒಂದು ಒಬ್ರಿಗೆ ಸಮಸ್ಯೆ ಇರೋದು ಆ ಥರ ಆಗ್ತಾ ಇತ್ತು. ಬಟ್ ಇವಾಗ ನಾವು ಹತ್ತು ದಂಪತಿಗಳಲ್ಲಿ ನೋಡಿದ್ರೆ ಆಲ್ಮೋಸ್ಟ್ ಫೋರ್ ಫೈವ್ ಕಪಲ್ಸ್ಗೆ ಏನೋ ಒಂಥರ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಸಮಸ್ಯೆ ಇದ್ದೇ ಇರತ್ತೆ.
ಹೌದು
ಸೊ ಈ ತರ ಇದ್ರಲ್ಲಿ ನಾವು ಫಸ್ಟ್ ಅವ್ರ ವೆಯ್ಟ್ ಮತ್ತೆ ಥೈರಾಯ್ಡ್, ಬರೀ ಗರ್ಭಕೋಶ ಅಂಡಾಶಯ ವೀರ್ಯ ಚೆನ್ನಾಗಿದ್ರೆ ಪ್ರೆಗ್ನೆನ್ಸಿ ಆಗೋದಿಲ್ಲ, ಥೈರಾಯ್ಡ್, ಶುಗರ್ಸು ಇವೆಲ್ಲ ಇವ್ಯಾಲ್ಯೂಯೇಟ್ ಮಾಡಿ ಆ್ಯಂಡ್ ಈ ಥರ ಏನಾದರೂ ಹ್ಯಾಬಿಟ್ಸ್ ಇದ್ದರೆ ಅವರಿಗೆ ಕೌನ್ಸಿಲಿಂಗ್ ಕೊಡಿಸಿ, ಪ್ಲಸ್ ಹೆಲ್ಪ್ ಮಾಡಿ ಮೆಡಿಕೇಶನ್ಸ್ ಜೊತೆ ಕ್ವಾಲಿಟಿ ಇಂಪ್ರೂವ್ ಮಾಡುವಂಥ ಮೆಡಿಕೇಶನ್, ಪ್ರೀ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹೌದು
ಸೊ ಮೊಟ್ಟೆ ಆ್ಯಂಡ್ ವೀರ್ಯ ಎರಡರದ್ದು ಕ್ವಾಲಿಟಿ ಇಂಪ್ರೂವ್ ಮಾಡುವಂಥ ಮೆಡಿಕೇಶನ್ ಹಾಕ್ಬಿಟ್ಟು ಆಮೇಲೆ ನಾವು I V ಎಫ್ನ ಪ್ಲಾನ್ ಮಾಡ್ತೀವಿ. ಸೊ ಈ ಥರ ಆಗಿದ್ರಲ್ಲಿ ಅವ್ರದ್ದು ಕೂಡ ಬಾಡಿ ವೆಯ್ಟ್ ಆಗಲಿ ಹೆಲ್ತ್ ಆಗಲಿ ಆಪ್ಟಿಮಮ್ ಇದ್ದಾಗ ಆ್ಯಂಡ್ ಲೈಫ್ ಸ್ಟೈಲ್, ಊಟದಲ್ಲಿ ತಿನ್ನೋ ಪದಾರ್ಥ, ವಿಟಮಿನ್ ಸಿ ರಿಚ್ ಫುಡ್, ಆಮೇಲೆ ಈ ಥರ ನಟ್ಸು ಫ್ರೂಟ್ಸು ಎಲ್ಲ ಇನ್ಕ್ಲೂಡ್ ಮಾಡಿದಾಗ ಸೊ ಕ್ವಾಲಿಟಿ ಡೆಫಿನೆಟ್ಲಿ ಔಟ್ಸೈಡಿಂದನೂ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ನಮ್ಮಲ್ಲಿ ಕೂಡ ನಾವು ಯೂಸ್ ಮಾಡುವಂಥ ಹಾರ್ಮೋನ್ ಇಂಜೆಕ್ಷನ್ಸ್ ಆಗಿರ್ಬೋದು ಅಥವಾ ನಾವು ಯೂಸ್ ಮಾಡುವಂಥ ಮೀಡಿಯಾ ಆಗಿರ್ಬೋದು ಎಲ್ಲಾನು ಹೈಯೆಸ್ಟ್ ಕ್ವಾಲಿಟಿ. ಆ್ಯಂಡ್ ನಮ್ಮ ಲ್ಯಾಬ್ ಕೂಡ state of the art, it has been awarded by Europe as one of the best labs. So ಆ ಥರ ಇರೋದ್ರಲ್ಲಿ ಎರಡೂ ಸೇರ್ಬಿಟ್ಟು success rate will be very high.
Okay ಡಾಕ್ಟರ್ ರಾಜಂ ಮತ್ತು doctor Deepti, thank you so much ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ಸಾಕಷ್ಟು ಇನ್ಫಾರ್ಮೇಶನ್ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ.
Thank you so much.
Thank you so much.
Okay, so ಡಾಕ್ಟರ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಕಾರ್ಡ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. GarbhaGudi I V F centre, Hanumanthanagar, Jayanagar, Electronic City, Marathahalli, Kalyan Nagar, Nagarbhavi, New B L ರೋಡ್ನಲ್ಲಿದೆ. So ಆ ಎಲ್ಲ ಬ್ರಾಂಚ್ಗಳಿಗೆ ನೀವು ವಿಸಿಟ್ ಮಾಡಿ ಮಾಹಿತಿಯನ್ನ ಪಡಿಬಹುದು. ಕಾಂಟ್ಯಾಕ್ಟ್ ನಂಬರ್ ಈ ರೀತಿಯಾಗಿದೆ: nine zero seven one two three four double zero five.